Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಒಬ್ಬ ವ್ಯಕ್ತಿ ಕಳಂಕರಹಿತ ಜೀವನ ಹೇಗೆ ನಡೆಸಲಿಕ್ಕೆ ಸಾಧ್ಯ?
<laughs> ತ್ರಿಕರಣ ಶುದ್ಧಿ, ಕಾಯ ವಾಚ ಮನಸ್ಸ, ಅವನು ಶುದ್ಧವಾಗಿದ್ರೆ, ನಾಲ್ಕು ಜನಕ್ಕೆ ತೊಂದರೆ ಕೊಡದೇ ಇದ್ರೆ ಅದೇ ಕಳಂಕರಹಿತ. ಈ ಕಳಂಕರಹಿತವಾಗಿದ್ರೂ ಯಾರೋ ಬಂದು ನಮ್ಮ ಬಟ್ಟೆಗೆ ಒಂದು ಕಳಂಕವನ್ನು ಹಾಕ್ತಾರೆ, ನಮ್ಮ ಜೀವನದ ಮೇಲೆ ಕಣಕ ಕಳಂಕವನ್ನು ಹಾಕ್ತಾರೆ. ಹಾಗಾಗಿ ಕೃಷ್ಣ ಹೇಳಿದ್ದು, ಯಾವುದಕ್ಕೂ ಅಂಟ್ಕೋಬೇಡ, ಏನೇ ಮಾಡ್ತಾ ಇದ್ರು ಸಾಕ್ಷಿ ಭಾವದಿಂದ ಕೆಲಸ ಮಾಡು. ಅಷ್ಟಾವಕ್ರ ಕೂಡ ಅದೇ ಮಾತನ್ನು ಹೇಳಿದ್ದು, ಯಾವುದಕ್ಕೂ ನಾನು ಅನ್ನೋ ಅಹಂಕಾರದಿಂದ ಕೆಲಸ ಮಾಡಕ್ ಹೋಗ್ಬೇಡ. ಹೀಗೆ ಮಾಡಬೇಕಾದ್ರೆ ಆಡ್ಕೊಳ್ಳೋರು, ನೀವು ಒಳ್ಳೆ ಕೆಲಸ ಮಾಡಿ, ಕೆಟ್ಟ ಕೆಲಸ ಮಾಡಿ, ಎಲ್ಲರ ಜೀವನದಲ್ಲಿ ಒಂದು ಕಳಂಕವನ್ನ ಯಾರೋ ಬಂದು ಹಾಕ್ತಾರೆ. ಆ ಕಳಂಕಕ್ಕೂ ನೀನ್ ಅಂಟ್ಕೊಳಕ್, ನಿನ್ನ ಮನಸ್ಸಿನಲ್ಲಿ ಅದನ್ನ ಅಂಟಿಸ್ಕೊಳಕ್ ಹೋಗಬೇಡ. ಆಗ ಕಳಂಕರಹಿತ ಜೀವನ ಮಾಡ್ಲಿಕ್ಕೆ ಸಾಧ್ಯ. ಒಟ್ಟಾರೆ ಏನು ಅಂದ್ರೆ, ತ್ರಿಕರಣ ಶುದ್ಧಿಯಾಗಿದ್ರೆ, ಕಾಯ ವಾಚ ಮನಸ್ಸ, ಯಾರಿಗೂ ತೊಂದರೆ ಕೊಡದೆ, ಮನಸ್ಸಿನಲ್ಲಿಯೂ ಇನ್ನೊಬ್ಬರಿಗೆ ತೊಂದರೆಯ ಆಗ್ಲಿ ಅನ್ನೋ ಭಾವನೆ ಇಲ್ಲದೆ ಇದ್ರೆ ಅದೇ ಕಳಂಕರಹಿತ ಜೀವನ.
ಸ್ವಾಮೀಜಿ, ನಿಮ್ಮ ಇದುವರೆಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದೀರಾ. ಸಾಧಕರಿಗೆ ಇಚ್ಛಾಮರಣ ಹೇಗೆ ಸಾಧ್ಯ?
ಸಾಧಕರಿಗೆ ಅನ್ನೋದ್ರಲ್ಲೂ ಕೂಡ ವಿಶೇಷವಾಗಿ ಯೋಗಿಗಳಿಗೆ ಇಚ್ಛಾಮರಣಿ ಆಗಬಹುದು. ಏನಾಗ್ತದೆ, ಪ್ರತಿಯೊಬ್ಬ ಸಾ ಮನುಷ್ಯ ಒಂದು ಐವತ್ತು ವರ್ಷ ಅಥವಾ ಈಗಿನ ಕಾಲದಲ್ಲಿ ನಲವತ್ತು ಅಂದ್ರೆ ಐವತ್ತಕ್ಕೆ ಶುರು ಆಗ್ತದೆ. ತನ್ನ ಸೆಲ್ಸ್ಗಳೇನಿದೆ, ಪ್ರತಿಯೊಬ್ಬನಿಗೂ ಸಾವಿರಾರು ಸೆಲ್ಸ್ಗಳು, ಲಕ್ಷಾಂತರ ಸೆಲ್ಸ್ಗಳು ಈ ಕ್ಷಣಕ್ಕೆ ಹುಟ್ಟುತ್ತಾ ಇದೆ. ಅಷ್ಟೇ ಸೆಲ್ಸ್ಗಳು ಸಾಯ್ತಾ ಇದೆ, ಪ್ರತಿಯೊಬ್ಬರಿಗೂ ನಡೀತಾ ಇದೆ ಇದು. ಆದ್ರೆ ಒಂದು ಏಜ್ ಬಂದಾಗ, ವಿಶೇಷವಾಗಿ ನಲವತ್ತು ದಾಟಿದಾಗ ಅಥವಾ ಐವತ್ತು ವರ್ಷಕ್ಕೆ ಬಂದಾಗ ಹುಟ್ಟೋ ಸೆಲ್ಸ್ಗಳೇನಿದೆ ಅದು ಕಡಿಮೆ ಆಗ್ತದೆ, ಸಾಯೋ ಸೆಲ್ಸ್ಗಳ ಪ್ರಮಾಣ ಅಷ್ಟೇ ಇರ್ತದೆ. ಹೀಗೆ ಯಾವಾಗ, ಇದು ಸೈಂಟಿಫಿಕಲಿ ಹೇಳ್ತಾ ಇದ್ದೀನಿ, ಯಾವಾಗ ಹುಟ್ಟೋ ಸೆಲ್ಸ್ಗಳ ಪ್ರಮಾಣ ಕಡಿಮೆ ಆಗ್ತದೆ, ಸಾಯೋ ಸೆಲ್ಸ್ಗಳ ಪ್ರಮಾಣ ಅಷ್ಟೇ ಇದೆ, ಆಗ ಅವನಿಗೆ ವೃದ್ಧಾಪ್ಯ ಆವರಿಸ್ಕೊಳ್ಳೋಕೆ ಶುರುವಾಗ್ತದೆ. ಅದೇ ಯೋಗ ಮಾರ್ಗದಲ್ಲಿ ವಿಶೇಷವಾಗಿ ಪ್ರಾಣಾಯಾಮ ಯಾರು ನಿರಂತರವಾಗಿ ಸಾಧನೆ ಮಾಡ್ತಾರೆ, ಆಸನಗಳ ಅಭ್ಯಾಸವನ್ನು ಯಾರು ಮಾಡ್ತಾರೆ, ಇದರ ಜೊತೆಗೆ ಆಹಾರ ಪದ್ಧತಿ, ವಿಶೇಷವಾಗಿ ಸಾತ್ವಿಕ ಆಹಾರ ಅಂತ ನಾವು ಕರಿತೀವಿ. ಈ ಸಾತ್ವಿಕ ಆಹಾರವನ್ನು ಯಾರು ಪ್ರತಿನಿತ್ಯ ರೂಢಿಸ್ಕೊಳ್ತಾರೆ ಅವರು ದೀರ್ಘಕಾಲದವರೆಗೆ ಯೌವನವನ್ನ ಕಾಪಾಡ್ಕೋಬಹುದು. ನಾವೇ ಹಿಮಾಲಯದ ನೋಡಿದ ಹಾಗೆ ಎಂಬತ್ತು ವರ್ಷ ತೊಂಬತ್ತು ವರ್ಷದವರು ಕೂಡ ಮೂವತ್ತು ವರ್ಷದ ರೀತಿಯ ಯೌವನವನ್ನ ಇಟ್ಕೊಂಡಿದ್ದು, ಆ ಒಂದು ದಾಢ್ಯವನ್ನ ಇಟ್ಕೊಂಡು ಅವ್ರು ನೋಡಿದೀನಿ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ನಾವು ಇಷ್ಟೆಲ್ಲ ಸ್ವೆಟರ್ ಗಿಟರ್ ಎಲ್ಲ ಹಾಕೊಂಡು ಹೋಗಿ ಗ್ಲೌಸ್ ಎಲ್ಲ ಆ ಚಳಿನಲ್ಲಿ ನಮ್ಮ ಜೊತೆಲೇ ಒಬ್ರು ಪ್ರಯಾಣ ಮಾಡ್ತಾ ಇದ್ರು. ಅವ್ರು ಎಂತ ಬಟ್ಟೆ ಹಾಕಿದ್ರು ಅಂದ್ರೆ ಕಪ್ಪದೊಂದು ಟವಲ್ ಸುತ್ಕೊಂಡಿದ್ರು, ಚಪ್ಪಲಿ ಕೂಡ ಇಲ್ಲ. ನಾನು ಶೂ ಹಾಕಿದ್ದೀನಿ, ನಾನು ಗ್ಲೌಸ್ ಹಾಕಿದ್ದೀನಿ, ಸ್ವೆಟರ್ ಹಾಕಿದ್ದೀನಿ, ನನ್ನ ಜೊತೆ ಬರ್ತಾ ಇದ್ದು ಅದು. ಮತ್ತು ಅಷ್ಟು ಚಳಿಯಲ್ಲಿ ಮುಖದಲ್ಲಿ ಸ್ಮೈಲ್, ನಾನು ನೋಡ್ತಾ ಇದ್ರು, ಸ್ಮೈಲ್ ಮಾಡ್ತಾ ಇದ್ರು. ನಮಗ್ ನಾಚಿಕೆ ಆಗ್ತಾ ಇತ್ತು, ಇಷ್ಟೆಲ್ಲ ಹಾಕೊಂಡು ಚಳಿ ತಡೀತಾ ಇಲ್ಲ. ಆ ಒಬ್ಬ ವ್ಯಕ್ತಿ, ಅವ್ರೇನ್ ತುಂಬಾ ಏಜ್ ಕಾಣಿಸ್ಲಿಲ್ಲ, ಅವ್ರು ಮೂವತ್ತರಿಂದ ಮೂವತ್ತೈದು ವರ್ಷ ಇರಬಹುದು ಅನ್ನೋ ರೀತಿ ಇದ್ದದ್ದು. ಆದ್ರೆ ಏಜ್ ಜಾಸ್ತಿ ಆಗಿತ್ತು ಅವ್ರಿಗೆ, ಗೊತ್ತಾಯ್ತು ನಮಗದು ನಂತರದಲ್ಲಿ. ಆದ್ರೆ ಅಷ್ಟು ಮತ್ತು ಮಳೆನೂ ಬಂತು ಅಲ್ಲಿ, ಆ ಹಿಮಾಲಯದ ಮಳೆನೂ ಬಂತು. ಮಳೆ ಬಂದ್ರೆ ಅಲ್ಲಿ ಇನ್ ಚಳಿ ತಡಿಲಿಕ್ಕೆ ಸಾಧ್ಯವೇ ಇಲ್ಲ. ಅಂತ ಸಂದರ್ಭದಲ್ಲೂ ಕೂಡ ಮನುಷ್ಯ ಆರಾಮಾಗಿ ಕೂತಿದ್ರು. ಹಾಗೆ ಯಾರು ನಿರಂತರ ಸಾಧನೆಯಲ್ಲಿ ತೊಡಗ್ತಾರೆ, ಅವರ ಸೆಲ್ಸ್ಗಳ ಮೇಲೆ, ಅವರ ಪ್ರಾಣ ಶಕ್ತಿಯ ಮೇಲೆ ಅವ್ರಿಗೊಂದು ಹಿಡಿತ ಬರ್ತದೆ. ಅವರು ಬೇಕು ಅಂದಾಗ ದೇಹವನ್ನ ತ್ಯಾಗ ಮಾಡಬಹುದು. ನೋಡಿ, ಹಿಮಾಲಯವೂ ಬೇಕಾಗಿಲ್ಲ. ನೀವು ಭಾ ನಮ್ಮ ಕರ್ನಾಟಕದಲ್ಲೇ ಶೃಂಗೇರಿಯ ಒಬ್ರು ಚಂದ್ರಶೇಖರ ಭಾರತಿ ಸ್ವಾಮೀಜಿಗಳು ಅಂತ ಇದ್ರು. ಅವರು ಒಂದು ಹಂತ ಆದ್ಮೇಲೆ ಅವ್ರಿಗೇನಾಗ್ತಿದೆ, ತುಂಬಾ ಯೋಗಿಗಳಿಗೆ ತಾನು ಹುಟ್ಟಿದ ಕೆಲಸ ಆಯ್ತು ಅಂತ ಅನಿಸ್ದಾಗ, ಈ ದೇಹದಲ್ಲಿದ್ದು ಅವಶ್ಯಕತೆ ಇಲ್ಲ ನನಗೆ ಅನಿಸ್ದಾಗ ಕೆಲವರು ಆ ದೇಹವನ್ನ ತ್ಯಾಗ ಮಾಡ್ತಾರೆ. ಹಾಗೆ ಶಂಕರಾಚಾರ್ಯರು ಕೂಡ ಮೂವತ್ತೆರಡನೇ ವಯಸ್ಸಿಗೆ ದೇಹ ತ್ಯಾಗ ಮಾಡಿದ್ರು. ಅಂದ್ರೆ ದೇಹವೇ ಕ ಸಿಗ್ಲಿಲ್ಲ ಅವರು, ಹಾಗೆ ದೇಹದ ದೇಹದಲ್ಲೇ ಸ್ವರ್ಗವನ್ನ ತಲುಪಿದ್ರು ಅನ್ನೋ ಒಂದು ಮಾತು ಕೂಡ ಇದೆ. ಆದ್ರೆ ಅದೇ ಪರಂಪರೆಯಲ್ಲಿ ಬಂದಂತ ತುಂಬಾ ಜನ, ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಅಂತ, ಅವರು ಆ ತುಂಗಾ ನದಿಯಲ್ಲಿ ಇಳಿದು ಪದ್ಮಾಸನ ಹಾಕಿ ದೇಹತ್ಯಾಗ ಮಾಡಿದ್ರು. ಕರ್ನಾಟಕದಲ್ಲೇ ಇದ್ದಾರೆ ಆ ತರದ ಯೋಗಿಗಳು. ಮುಕುಂದೂರು ಸ್ವಾಮಿಗಳು ಅಂತ ನೀವು ಕೇಳಿರ್ಬಹುದು. ಏಗದಾಗೆಲ್ಲ ಐತೆ ಅಂತ ರವಿ ಬೆಳಗೆರೆ ಅವರ ಮಾವ ಒಬ್ರು ಕೃಷ್ಣಶಾಸ್ತ್ರಿಗಳು ಅಂತ ಅವರೊಂದು ಕೃತಿ ಬರೆದಿದ್ದಾರೆ, ಏಗದಾಗೆಲ್ಲ ಐತೆ ಅಂತ. ಪ್ರತಿಯೊಬ್ರು ಓದಬೇಕು ಅದನ್ನ. ಆ ಕೃತಿನಲ್ಲಿ ಆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಹೇಳ್ತಾರೆ, ಹೇಗೆ ಮುಕುಂದೂರು ಸ್ವಾಮಿಗಳು ಹೇಗೆ ನಡ್ಕೊಂಡ್ರು, ಹೇಗೆ ಬದುಕಿದ್ರು, ಸುಮಾರು ನೂರ ಎಂಬತ್ತಕ್ಕಿಂತ ಹೆಚ್ಚು ವರ್ಷ ಅವರು ಬದುಕಿದ್ರು ಅಂತ ಹೇಳಿದ್ಯಾರು ಅಂದ್ರೆ ಕೃಷ್ಣಶಾಸ್ತ್ರಿಗಳು. ನಾವು ನಂಬಲೇಬೇಕಾದಂತ ವಿಷಯ. ನೂರೆಂಬತ್ತು ನಾನ್ ಹೇಳ್ತಾ ಇದ್ದೀನಿ, ಆದ್ರೆ ತುಂಬಾ ಜನ ಹೇಳೋ ಪ್ರಕಾರ ಅದಕ್ಕಿಂತ ಇನ್ನೂ ಹೆಚ್ಚು, ಇನ್ನೂ ಎಂಬತ್ತು ವರ್ಷ ನೂರು ವರ್ಷ ಹಾಕೋಬಹುದು, ಅಷ್ಟು ವರ್ಷಗಳ ಕಾಲ ಅವರು ಬದುಕಿದ್ರು ಅಂತ. ಬದುಕಿ ಒಂದು ಸಮಯದಲ್ಲಿ ಅವರು ದೇಹವನ್ನ ಅವರೇ ತ್ಯಾಗ ಮಾಡಿದ್ರು ಅಂತ ಹೇಳ್ತಾರೆ. ಹೀಗೆ ಕರ್ನಾಟಕದಲ್ಲೇ ಅಂತ ಯೋಗಿಗಳಿದ್ರು. ನಾವು ಭಾಗ್ಯವಂತರು. ಈ ಕರ್ನಾಟಕದ ಭೂಮಿ ಹೇಗೆ ಅಂದ್ರೆ ಅಂತಹ ಋಷಿಗಳು, ಅಂತಹ ಕವಿಗಳು, ಅಂತಹ ಯೋಗಿಗಳು ಇಲ್ಲಿ ಇದ್ರು ಅನ್ನೋದು, ಇಲ್ಲಿ ಓಡಾಡಿದ್ರು ಅನ್ನೋದು ನಮಗೂ ಕೂಡ ಸಂತೋಷ. ಹೀಗೆ ಇಚ್ಛಾಮರಣಿ ತನಗ್ ಬೇಕಾದಾಗ ದೇಹ ತ್ಯಾಗ ಮಾಡುವಂತ ಶಕ್ತಿಯನ್ನ ಕೆಲವೇ ಕೆಲವು ಯೋಗಿಗಳು ಅದಕ್ಕೆ ತಕ್ಕಂತೆ ಪ್ರಿಪೇರ್ ಆಗಿರ್ತಾರೆ. ಎಲ್ಲರ ಉದ್ದೇಶ ಅದಿರಲ್ಲ, ಕರ್ಮವನ್ನು ಸವಿಸಿ ದೇಹ ತ್ಯಾಗ ಮಾಡ್ತಾರೆ. ಆದ್ರೆ ಕೆಲವರು ಮಾತ್ರ ತನ್ನ ಕರ್ಮವನ್ನು ಕಳೆದ ಮೇಲೆ ಸಾಕು, ಈ ದೇಹ ಸಾಕು, ಇನ್ನು ದೇಹ ಬಿಟ್ಟು ಇನ್ನೂ ಹೆಚ್ಚು ಜನಕ್ಕೆ ನಾನು ಉಪಯೋಗ ಮಾಡಬೇಕು. ತುಂಬಾ ಸರಿ ಏನಾಗ್ತದೆ, ದೇಹದಲ್ಲಿ ಆತ್ಮ ಸಂಕುಚಿತವಾಗಿರುತ್ತೆ, ಸೀಮಿತ ಶಕ್ತಿ. ಆ ಶಕ್ತಿ ಬೆಳೀತಾ ಹೋದಂತೆ ದೇಹದಲ್ಲಿ ಇರ್ಲಿಕ್ಕೆ ಅದು ಬಯಸಲ್ಲ. ಆ ಸಮಯ ಬಂದಾಗ್ಲೂ ಕೂಡ ದೇಹವನ್ನ ತ್ಯಾಗ ಮಾಡಿ ದಿವ್ಯಾತ್ಮರಾಗಿ ಈ ಪ್ರಪಂಚಕ್ಕೆ, ಈ ಜನಕ್ಕೆ ಕಲ್ಯಾಣವನ್ನು ಉಂಟು ಮಾಡಬೇಕು ಅಂತಲೂ ತುಂಬಾ ಜನ ಯೋಗಿಗಳು ಕೆಲಸ ಮಾಡ್ತಾರೆ.